ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಹೊಸ ಕಾನನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮೊಳಕೆಯೊಡೆಯುವ ಬೀಜದ ಹಾಗೆ ಮಕ್ಕಳಲ್ಲಿ ಪರಿಸರದ ಬೀಜ ಬಿತ್ತಿ ಮೊಳಕೆಯೊಡೆಯುವ ವಿಷಯದಲ್ಲಿ ನಾಗರಿಕರಾಗಿ ನಮ್ಮ ಕರ್ತವ್ಯವನ್ನು ನಿಭಾಯಿಸೋಣ. ನಿಮ್ಮ ಹಾಗೆ ನಾವು ಈ ಭೂಮಿಯ ಮಕ್ಕಳು. ನೀವು ಮಾಡಿರುವ ಕಾನೂನಿನಲ್ಲಿ ನಮಗೇಕೆ ನಿಮ್ಮಷ್ಟು ಪ್ರಾಮುಖ್ಯತೆ ಇಲ್ಲ?
ಪ್ರಸ್ತುತ ದಿನಗಳಲ್ಲಿ ಹೆಚ್ಚಾಗಿ ಕಾಡಂಚಿನ ಹಾಗೂ ಗುಡ್ಡಗಾಡು ಪ್ರದೇಶದಂಚಿನಲ್ಲಿ ಗ್ರಾಮಗಳಲ್ಲಿ ಹೆಚ್ಚಾಗಿರುವ ಘಟನೆಗಳಲ್ಲಿ ಮಾನವ ವನ್ಯಜೀವಿ ಸಂಘರ್ಷ. ಈ ಸಂಘರ್ಷಗಳು ಹೊಸತೇನಲ್ಲ, ಬಹುಕಾಲದಿಂದಲೂ ಇರುವಂತಹ ಸಮಸ್ಯೆಗಳೇ ಆಗಿವೆ.
ನಮ್ಮ ಹಿರಿಯರೆಲ್ಲರೂ ಹೇಳುತ್ತಿದ್ದರು, ನಾವು ನಮ್ಮ ಜಮೀನಿನಲ್ಲಿ ಬೆಳೆಯುವ ಬೆಳೆಯು ಮೊದಲು ದೇವರಿಗೆ, ಪ್ರಾಣಿ ಪಕ್ಷಿಗಳಿಗೆ ಮತ್ತು ತದನಂತರ ಮಿಕ್ಕುಳಿದ ಬೆಳೆಯು ನಮಗೆ ಅಂತ. ನಮ್ಮ ಹಿರಿಯರು ಪ್ರಾಣಿ ಪಕ್ಷಿಗಳಿಗೆ ತೋರಿದ ದಯೆ ನಮಗೇಕಿಲ್ಲ? ಇದುವೇ ನನಗೆ ಹೆಚ್ಚಾಗಿ ಕಾಡಿದ ಒಂದು ಪ್ರಶ್ನೆ. ನಮ್ಮ ಪೀಳಿಗೆಯೇ ಹೀಗಾಗುತ್ತಿದೆಯೇ ಅಥವಾ ನಮ್ಮ ಹಿರಿಯರು ನಮಗೆ ಸರಿಯಾಗಿ ಹೇಳಲಿಲ್ಲವೇ ಎನ್ನುವುದು.
ನಮ್ಮ ಪೀಳಿಗೆಯಲ್ಲಿ ಹೆಚ್ಚಾಗುತ್ತಿರುವ ಈ ಸ್ವಾರ್ಥ ಎಲ್ಲಿಯವರೆಗೆ ಹೆಚ್ಚಾಗಿದೆ ಎಂದರೆ, ನಮ್ಮ ಭೂಮಿ ಮೇಲೆ ನಾವಷ್ಟೇ ಅಧಿಪತಿಗಳು ಎನ್ನುವ ನಮ್ಮ ಹುಚ್ಚು ಕುದುರೆಯೊಂದಿಗೆ ಹೊರಟು ಮುಂದೊಂದು ದಿನ ನಿಲ್ಲುವುದು ಬರಡಾಗುವ ಈ ಭೂಮಿ ಕಡೆಗೆ ಎನ್ನುವ ಯೋಚನೆಯೇ ಸಹ ನಮಗೆ ತಿಳಿದಿಲ್ಲ.
ಮನುಷ್ಯನು ತಾನೇ ಬದುಕುತ್ತೇನೆ ಎನ್ನುವ ದುರಾಸೆಯ ಪ್ರತೀಕಾರದ ಹತ್ಯೆಯೊಂದಿಗೆ ಅಂತಿಮವಾಗಿ ಕೆಲವೊಂದು ಪ್ರಭೇದಗಳು ಅಳಿವಿನತ್ತ ಕೊಂಡೊಯ್ಯಬಹುದು. ಸಂಘರ್ಷದ ಘಟನೆಗಳು ನಡೆದ ತಕ್ಷಣವೇ ಪ್ರಭಾವಿತರಾದ ನಾಗರಿಕರು ವನ್ಯಪ್ರಾಣಿಗಳಿಗೆ ನೋವನ್ನು ಉಂಟು ಮಾಡದೆ ಅನಾರೋಗ್ಯಕರ ಪರಿಸರವನ್ನು ನಾವುಗಳೇ ಕಂಡುಕೊಂಡಂತಾಗಬಹುದು.
ಈ ಮಾನವನ ಬೇಡಿಕೆಗಳು ಹೆಚ್ಚಾಗಿ ಆರ್ಥಿಕವಾಗಿ ಮುನ್ನುಗ್ಗಲು ಪರಿಸರದ ಸಂಪನ್ಮೂಲಗಳಿಗಾಗಿ ಹೊಡೆದಾಡುತ್ತಾ ಈ ಸುಂದರ ಪರಿಸರದ ನಾಶದ ಜೊತೆಗೆ ವನ್ಯಜೀವಿಗಳಿಗೆ ತೊಂದರೆಯನ್ನುಂಟು ಮಾಡುತ್ತಾ ಈ ಭೂಮಿಗೆ ತಾನೇ ಅಧಿಪತಿಯಾಗುತ್ತಿರುವ ಈ ನಾಗರಿಕರಿಗೆ ಅವರ ಮುಂದಿನ ಪೀಳಿಗೆಗೆ ಆರೋಗ್ಯಕರ ಪರಿಸರವನ್ನು ನೀಡದೆ ತಾನು ಬದುಕಿದರೆ ಸಾಕು ಎನ್ನುವ ಸ್ವಾರ್ಥಕ್ಕೆ ಬಂದಿರುವುದು ಸರಿಯೇ ಎಂದು ನೀವೇ ಉತ್ತರಿಸಿ.